ಹೋರಿ ಬಡೋಲ್ರಿ. ಯಾವ ಇಂಡಿ ತಾಲೂಕು ಚಡಚಣ.
ಚಡಚಣ ತಾಲೂಕು ಬರ್ತದೆ ರೀ. ಇದು ಹಲ್ಲಾಗ ನಾಲ್ಕಲ್ಲಿ ಅದ್ರಿ ಸರ್.
ನಾಲ್ಕು.
ಹಾಂ ರೀ, ಮನಿದ್ರಿ ಸರ್.
ಏನು ಹೇಳ್ತೀರಿ?
ನಾವು 1.5 ಲಕ್ಷ ರೀ.
1.5 ಲಾಖ ಹೇಳ್ರಿ.
ಹಾಂ ರೀ, ಕೇಳ್ಯಾರ.
ಎಲ್ತಾನ ರೀ?
1.30ರ ತನಕ ನಡ್ದ್ರಿ ಸರ್.
1.30.
ಒಂದು ದೇಡ್ ಬಂದ್ರೆ ಬಿಡ್ಬೇಕಂತೇಳಿ ನಾವು ಇಟ್ಕೊಂಡು.
ಸುತ್ತದ ಭಾಳ ಲಕ್ಷಣ ಅದ ರೀ. ನೋಡ್ಲಿಕ್ಕಂತೂ ಒಂದು ನಂಬರ್ ಐತಿ.
ಆಯ್ತು ರೀ ಸರ್.
ಇದು ಒಂದೇ ಐತೆ ಏನು ಮತ್ತೆ ಮನ್ಯಾಗ ಅದಾವ ರೀ?
ಒಂದು ಮಾರಿದ್ರಿ ಸರ್.
ಮಾರಿರಿ. ಇದು ಇದ್ರ ಜೋಡಿ ಐತೇನು ರೀ?
ಹಾಂ ರೀ, ಇದ್ರ ಹಾಕೈತ್ರಿ.
ಹಾಂ, ಇದ್ರ ಹಾಕ್ರಿ. ಹಾಂ ಹಾಂ ಹಾಂ. ಸ್ನೇಹಿತರೆ, ಇಲ್ಲಿ ಒಂದು ಪ್ಯೂರ್ ಕಿಲಾರಿ ತಳಿ ಹಸು ಬಂದಿದೆ ನೋಡ್ರಿ, ಭಾಳ ಲಕ್ಷಣ ಆಗಿದೆ. 1.5 ಲಕ್ಷ ಹೇಳ್ತಾ ಇದ್ದಾರೆ ಹಸುವಿಗೆ. ಸೂಲ್ ಏನ್ರಿ ಮಾಡ್ಯದ್ರಿ?
ಏ ಇಲ್ಲ ಸರ್.
ಇನ್ನೂ ಇಲ್ಲ, ಕಟ್ಟಿಲ್ಲ. ಒಂದೇ ಸಿನಿಮಾ. ಓಕೆ ಓಕೆ ಓಕೆ.
ಈಗ ಕಟ್ಟಿದ್ರಿ ಈಗ ನಾಲ್ಕು ಇದು 7 ತಿಂಗಳಾದ್ರಿ.
ಹಾಂ, ಇದೆ. ತಿಂಗಳು ಹೋಗ್ತದ್ರಿ? ಎರಡು ಎರಡು ಹೌದಲ್ಲ
ಹಾಂ ರೀ.
ಇದ್ದಾರೆ. ಇದ್ರದ್ದು ಡೆಲಿವರಿ ಇದೆ. ಯಾರಾದರೂ ನೋಡ್ಲಿಕ್ಕಂತೂ ತುಂಬ ಯಾರಿಗಾದರೂ ಹಸು ಹಸುನ ಸಾಕಬೇಕು ಅಂತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಹೆಸರು ಹೇಳ್ರಿ.
ಭೀಮ್ಸೆ ಕಟ್ಟಿ ಮನ್ರಿ.
ಕಟ್ಟಿಮನಿ ಸಾಕಿನ್ ಬರ್ಡೋಲ್ ಚಡಚಣ.
ಬರ್ಡೋಲ್ ರೀ. 88 ರೀ.
88 6 07
611 100 ರೀ, 100.
100. ಹೆಂಗದ್ರಿ ಜಾತ್ರೆ?
ಜಾತ್ರೆ ಟೀಕ್ ಅದ್ರಿ ಸರ್.
ಠೀಕ್ ಅದ್ರಿ, ನಡ್ದದ್ರಿ.
ಹಾಂ ರೀ.
ಕೇಳಿಕತ್ತ.
ಹಾಂ ರೀ.